ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. hasanamba Health Mix ಅಂತೇಳಿ ಒಂದು ಹೆಲ್ದಿ ಆಗಿರುವಂಥ ಮಿಲೈಟನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಇದಕ್ಕೆ ಇವರು ಯೂಸ್ ಮಾಡಿರೋದು ಒಂದು 70 ಬಗೆಯ ವಿವಿಧವಾದಂಥ ಕಾಳುಗಳಿರತ್ತೆ, ನಟ್ಸ್ಗಳಿರತ್ತೆ, ಅದರಲ್ಲಿ ಡ್ರೈಫ್ರೂಟ್ಸ್ ಇರತ್ತೆ, ಹಾಗೆ ಹರ್ಬ್ಸ್ ಇರತ್ತೆ. ಈ ಹೆಲ್ತ್ ಮಿಲೆಟ್ನ ಸ್ಪೆಷಲ್ ಏನಂದರೆ ಎಲ್ಲ ಕಾಳುಗಳು ನೆನೆಸಿ ಮೊಳಕೆ ಬಂದ ಮೇಲೆ ಇದನ್ನು ನೆರಳಲ್ಲಿ 2-3 ದಿನ ಒಣಗಿಸ್ತಾರೆ. ಬಿಸಿಲಲ್ಲಿ ಒಣಗಿಸಿದ್ರೆ ಇದೆಲ್ಲ ಕಪ್ಪಗಾಗತ್ತೆ. ಸೊ ಹಾಗಾಗಿ ನೆರಳಲ್ಲೇ ಒಣಗಿಸೋದ್ರಿಂದ ಇದರ ಪೌಷ್ಟಿಕಾಂಶ ಕೂಡ ಚೆನ್ನಾಗಿರುತ್ತೆ. ಒಂದೊಂದಾಗಿ ಸಪ್ರೇಟಾಗಿ ಹುರಿದು ಎಲ್ಲ ಸೇರಿಸಿ ಒಂದು ಪೌಡ್ರನ್ನು ಮಾಡ್ತಾರೆ ಫ್ರೆಂಡ್ಸ್. ಎಲ್ಲ ಪ್ರೊಸೀಜರು ಇವತ್ತು ವಿಡಿಯೋದಲ್ಲಿ ಒನ್ ಬೈ ಒನ್ ನೋಡ್ತಾ ಹೋಗ್ತೀವಿ. ಹಾಗೆ ಈ ಹೆಲ್ತ್ ಮಿಲೆಟ್ FSSAI ಇಂದ ಕೂಡ ಸರ್ಟಿಫೈಡ್ ಆಗಿದೆ. ಸೊ ಹಾಗಾಗಿ ನೀವು ಕೂಡ ಆರಾಮಾಗಿ ಇವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ಬಟ್ ಸದ್ಯಕ್ಕೆ ಅವರು ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ನೀವು ಆನ್ಲೈನಲ್ಲಿ ಮಾತ್ರ ಪರ್ಚೇಸ್ ಮಾಡೋಕ್ಕಾಗತ್ತೆ. ಸೊ ಮಿನಿಮಮ್ ಅರ್ಧ ಕೆಜಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಕೆಜಿಗೆ 1000 ರೂಪಾಯಿ ಅಂತೇಳಿ ಇಟ್ಕೊಂಡಿದ್ದಾರೆ. ಈ ಪ್ರೊಸೆಸ್ ಏನಿದೆ ನಿಮಗೆ 3ರಿಂದ 4 ದಿವಸ ಬೇಕಾಗುತ್ತೆ ಫ್ರೆಂಡ್ಸ್. ಮೇಯ್ನ್ ಆಗಿ ಯಾರು ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಇಲ್ಲ ಚಿಕ್ಕ ಮಕ್ಕಳಿಗೆ ಪೌಷ್ಟಿಕವಾಗಿ ಆಹಾರವನ್ನು ಕೊಡಬೇಕು ಅಂದ್ಕೊಂಡಿರ್ತಾರೆ, ಅವರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ಹೇಗೆ ಹೇಗೆ ಯೂಸ್ ಮಾಡಬೇಕು ಎಲ್ಲನೂ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಇವರು ಅವ್ರ ಮಕ್ಕಳಿಗೆ ಅಂತೇಳಿ ಪ್ರಿಪೇರ್ ಮಾಡ್ತಾ ಇದ್ದಂಥ ಈ ಮಿಲೈಟ್ ಎಲ್ಲರಿಗೂ ಯೂಸ್ ಆಗಲಿ ಅಂತೇಳಿ ತುಂಬಾ ಹೈಜೀನ್ ಆಗಿ ಮತ್ತು ಯಾರು ಆರ್ಡರ್ ಮಾಡ್ತಾರೆ ಅದಾದಮೇಲೆ ಇವರು ತಯಾರಿ ಮಾಡಿಕೊಡೋದ್ರಿಂದ ನೀವು ಕೂಡ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಡೀಟೇಲ್ ಆಗಿ ಮೇಡಮ್ ಅವರು ತಿಳಿಸ್ಕೊಡ್ತಾರೆ, ಬನ್ನಿ. ನಮಸ್ತೆ.
ನಮಸ್ತೆ.
ಸೊ ಇವಾಗ ನಿಮ್ಮದೊಂದು ಹೆಲ್ತ್ ಮಿಲೈಟ್ ಅಂತೇಳಿ ತುಂಬ ಫೇಮಸ್ ಆಗಿದೆ. ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು, ಸೊ ಹಾಗಾಗಿ ನಾನು ಬಂದಿದ್ದೀನಿ.
ನನ್ನ product name Hasanamba Health Mix ಅಂತ.
ಹಾಸನಾಂಬ.
ಸರ್ಟಿಫಿಕೇಟ್ ಆಗಿದೆ, ಎಲ್ಲ ಟೆಸ್ಟೆಡ್ ಆಗಿದೆ ಫುಡ್ಡು.
ಹ್ಞೂ ಹ್ಞೂ ಓಕೆ.
1 ವರ್ಷದ ಮಕ್ಕಳಿಂದ 100 ವರ್ಷ ವಯಸ್ಸಾದವ್ರ ತನಕ ಇದು ತೊಗೋಬೋದು.
ಹ್ಞೂ ತಗೋಬೋದು. ಹಾಂ.
ನಾನೊಂದು 70 ಥರ ಐಟಮ್ ಹಾಕಿ ಮಾಡ್ತಾಯಿದ್ದೀನಿ.
ಹ್ಞೂ
ಮನೇಲೆ ಎಲ್ಲ ಮೊಳಕೆ ಕಟ್ಟಿ ಕಾಳುಗಳೆಲ್ಲ ಮನೇಲೇ ಮಾಡ್ತೀನಿ ನಾನು.
ಹ್ಞೂ ಓಕೆ ಮ್ಯಾಮ್. ರೇಟ್ಸ್ ಅಂತಂದರೆ ಜನರಿಗೆ ತುಂಬ ಭಯ ಇರುತ್ತೆ, ಹೇಗೆ ತೊಗೊಳ್ಳೋದು, ಮತ್ತು ಮನೇಲಿ ಮಾಡ್ತಾಯಿದ್ದಾರೆ, ಏನು ಹಾಕ್ತಾರೆ ಏನಿಲ್ಲ, ಸೊ ಅದ್ರ ಬಗ್ಗೆ ಭಯ ಇರುತ್ತೆ.
ಹೌದು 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 ಹೌದು, ಮಾಡಿಸಿದ್ದೀನಿ ನೋಡಿ.
ಹೆಲ್ತ್ ಸರ್ಟಿಫಿಕೇಟ್ ಏನಾದರೂ ಮಾಡಿಸಿದ್ದೀರಾ ಇದ್ರದ್ದು ನೀವು? ಓಕೆ. ಸೊ FSSAI ಇದು ನಿಮಗೆ ಇದು ಕೂಡ ಬಂದಿರುತ್ತೆ ನೋಡಿ.
ಹೌದು ಹೌದು.
ಸೊ ಇದೆಲ್ಲ ನೋಡಿಕೊಂಡೇ ನಾವು ವೀಡಿಯೋ ಮಾಡ್ತಾಯಿದ್ದೀವಿ, ಯಾಕೆಂದರೆ ಜನರಿಗೂ ಕೂಡ ಯೂಸ್ ಆಗಲಿ, ಮತ್ತು ಸಿಟಿ ಲೈಫ್ ತುಂಬಾ ಬ್ಯುಸಿ ಇರುತ್ತೆ. ಏನಾಗಿ ಏನು ಹಾಕ್ತೀರಾ ಮೇಡಮ್ ಇದಕ್ಕೆ?
ರಾಗಿ ಹಾಕ್ತೀವಿ. ಈ ರಾಗಿನ ತೊಳೆದು ರಾತ್ರಿ ಎಲ್ಲ ನೆನೆಸಿಟ್ಟು ಮೊಳಕೆ ಕಟ್ಟಿ ನೆರಳಲ್ಲೇ ಒಣಗಿಸ್ತೀವಿ ರಾಗಿನ.
ರಾಗಿ. ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅದ್ರ ಜೊತೆಗೆ ಅರಿಶಿನ ಹಾಕ್ತೀವಿ.
ಅರಿಶಿನ ಕೂಡ ಹಾಕ್ತೀರಾ?
ಇದು ಕೆಂಪಕ್ಕಿ, ಇದು ಬಾರ್ಲಿ, ಇದು ಹುರುಳಿಕಾಳು, ಇದು ಪುದೀನ ಒಣಗಿಸಿರೋದು, ಇದು ಏಲಕ್ಕಿ, ಎಳ್ಳು, ಬಟಾಣಿ, ಇದು ನುಗ್ಗೆ ಸೊಪ್ಪು.
ಹ್ಞೂ. ಕೆಂಪಕ್ಕಿ. ಹ್ಞೂ. ಬಾರ್ಲಿ ಕೂಡ ಇರುತ್ತೆ. ಹ್ಞೂ. ಪುದೀನ. ಓಕೆ. ಹ್ಞೂ ಹ್ಞೂ ಹ್ಞೂ. ನುಗ್ಗೆ ಸೊಪ್ಪು ಹೆಲ್ತಿಗೆ ತುಂಬ ಒಳ್ಳೆಯದಲ್ವಾ?
ಹೌದು ಹೌದು ಹೌದು.
ಹ್ಞೂ.
ಇದು ಆರ್ಕ ಸ್ಯಾಮೆ, ಇದು ಲವಂಗ, ಉದ್ದಿನಕಾಳು, ಕಪ್ಪು ಉದ್ದಿನಕಾಳು, ಉದ್ದಿನಕಾಳು, ಇದು ಜೋಳ, ಬಿಳಿ ಜೋಳ,
ಓಕೆ. ಕಪ್ಪು ಉದ್ದಿನ ಕಾಳು. ಹ್ಞೂ. ಜೋಳ. ಹ್ಞೂ ಹ್ಞೂ ಹ್ಞೂ.
ಇದು ನವಣೆ, ಹಾಂ, ಇದು ಮೆಂತೆ.
ನವಣೆ. ಓಕೆ. ಹ್ಞೂ.
ಮೆಂತೆ ಎಲ್ಲ ಎಷ್ಟು ಒಳ್ಳೆಯದು ಅಂತ ನಿಮ್ಗೆ ಗೊತ್ತು.
ಹೌದಲ್ವಾ?
ಹೌದು ಹೌದು ಹೌದು.
ಹಾಗೆ ಆದರೆ ತಗೊಳಕ್ಕೆ ಆಗೋದಿಲ್ಲ ಮೆಂತೆ.
ಇದು ಅಂಜೂರ, ಇದನ್ನೆಲ್ಲ ಒಣಗಿಸಿ ನಾನು ತೋರಿಸ್ತೀನಿ.
ಹ್ಞೂ. ಓಕೆ. ಹ್ಞೂ.
ಇದು ಖರ್ಜೂರ, ಒಣ ಖರ್ಜೂರ.
ಓಕೆ. ಹ್ಞೂ. ಒಣ ಖರ್ಜೂರ. Okay ma'am.
ಇದು ಪಂಪ್ಕಿನ್ ಸ್ವೀಟ್ಸ್, ಅದೇ ಕುಂಬಳಕಾಯಿ ಬೀಜ.
Okay ಓಕೆ. ಕುಂಬಳಕಾಯಿ ಬೀಜ ಕೂಡ ಹಾಕಿರ್ತಾರೆ ನೋಡಿ ಇದರಲ್ಲಿ.
ಹಾಂ, ಹೌದು ಹೌದು,
ಸೊ ಇದು ಬಂದು ನಿಮಗೆ ಅಲಸಂದಿ ಕಾಳು ಇರುತ್ತೆ, ಅಜ್ವೈನ, ಓಮ್ ಕಾಳು.
ಅಲಸಂದೆ ಕಾಳು. ಹಾಂ, ಇದು ಅಜ್ವಾಯಿನ್. ಹಾಂ ಹೌದು.
ಓಕೆ ಓಕೆ.
ಹಾಂ, ಇದು ಜೀರಿಗೆ.
ಜೀರಿಗೆ ಕೂಡ ಬಳಸಿದ್ದಾರೆ.
ಹಾಂ, ಜೀರಿಗೆ.
ಹ್ಞೂ.
ಇದು ಕಪ್ಪು ಅರಿಶಿನ.
ಕಪ್ಪು ಅರಿಶಿನ.
ಹಾಂ,
ಓಕೆ. ಸೊ ಇದೆಲ್ಲ ಯೂಶ್ವಲಿ ನಮ್ಗೆ ನೋಡೋದಕ್ಕೆ ಸಿಗೋದಿಲ್ಲ.
ಹೌದು.
ಇದೇನು ಬೆನಿಫಿಟ್ಸ್ ಇರುತ್ತೆ ಮ್ಯಾಮ್ ಇದರಲ್ಲೆಲ್ಲ?
ಇದು ಕಪ್ಪು ಅರಿಶಿನ ಅಂದರೆ ನಮಗೆ ಹೊಟ್ಟೆ ಒಳಗಡೆ ಯಾವುದೇ ಥರ ಹುಣ್ಣು ಏನೇ ಗಾಯಗಳಿದ್ದರೆ ನಮಗೇನು ಗೊತ್ತಾಗಲ್ಲ ಅಲ್ವಾ, ಇದು ಎಲ್ಲ ಇದು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಮಕ್ಳಿಗೆ ಕೊಟ್ರೇನು ನಮಗೆ ಹೊರ್ಗಡೆದೆಲ್ಲ ನಮ್ಗೆ ಗೊತ್ತಾಗುತ್ತೆ, ಒಳಗಡೆ ಏನೂ ಗೊತ್ತಾಗಲ್ಲಲ್ಲ.
ಹ್ಞೂ ಹ್ಞೂ ಹೌದು. ಸೊ ಅದಕ್ಕೆ ಓಕೆ.
ಅದರಿಂದ ಹೌದು. ಇದೆಲ್ಲ ಕೊಡ್ತಾಯಿದ್ರು ಇದು ಗೊತ್ತಾ, ಅಳವೆಕಾಯಿ ಅಂತ.
ಹ್ಞೂ ಹಾಂ, ಅಳಲೆಕಾಯಿ ತೆಗೆದು ಕೊಡ್ತಾರೆ ಮಕ್ಕಳಿಗೆ ಹೊಟ್ಟೆ.
ಹೌದು. ಇದು ಜಾಯಿಕಾಯಿ.
ಜಾಯಿಕಾಯಿ.
ಇದು ಒಣಶುಂಠಿ. ಇದು ಕಫ ಅದೆಲ್ಲ ನಿಮ್ಗೆ ಗೊತ್ತಿರೋದೇ, ಏನು ಹೇಳಬೇಕಾಗಿದ್ದೇನಿಲ್ಲ.
ಓಕೆ. ಹ್ಞೂ ಹೌದು.
ಇದು ತೊಗರಿಬೇಳೆ.
ಓಕೆ.
ಇದು ವಾಟರ್ ಮಿಲನ್ನು ಬೀಜ.
ಓಕೆ, ವಾಟರ್ ಮೆಲನ್ ಅಂದರೆ
ಕಲ್ಲಂಗಡಿ ಬೀಜ.
ಕಲ್ಲಂಗಡಿ ಹಣ್ಣಿನ ಬೀಜಗಳಿರುತ್ತೆ ನೋಡಿ, ವಾಟರ್ ಮೆಲನ್ ಸೀಡ್ಸು.
ಹೌದು. ಹಾಂ, ಹೌದು. ಇದು ಕೆಂಪಕ್ಕಿ, ರಾಜಮಡಿ ಅಕ್ಕಿ ಇದು.
ಓಕೆ. ಹ್ಞೂ, ರಾಜ್ಮುಡಿ ಅಕ್ಕಿ.
ಹಾಂ, ಇದು ಕರಿಜೀರಿಗೆ ಅಂತಾರಲ್ಲ.
ಹ್ಞೂ, ಸೊ ಇದು ಕೂಡ ಇವಾಗ ತುಂಬಾ ಹೇಳ್ತಾ ಇರ್ತಾರೆ ಹೆಲ್ತಿಗೆ ತುಂಬ ಒಳ್ಳೆಯದಂತ.
ಹಾಂ, ಹೌದು, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ.
ಹೌದು.
ಇದು ಮೈಸೂರು ಬೇಳೆ, ಕೆಂಪು ಬೇಳೆ ಇದು.
ಹ್ಞೂ, ಕೆಂಪು ಬೇಳೆ.
ಇದು ಸೂರ್ಯಕಾಂತಿ ಬೀಜ.
ಹ್ಞೂ ಹ್ಞೂ
ಇದು ಅಳವಿನ ಬೀಜ, ಬಾಣಂತಿಯರಿಗೆಲ್ಲ ಕೊಡ್ತಾರೆ, ತುಂಬ ಒಳ್ಳೇದು ಸೊಂಟಕ್ಕೆಲ್ಲ.
ಹೌದು. ಹ್ಞೂ, ಸೊಂಟ ಗಟ್ಟಿ ಆಗುತ್ತೆ ಅಂತಾರೆ.
ಹೌದು. ಸೋಯಾಬೀನು.
ಸೋಯಾಬೀನ್ಸ್.
ಹ್ಞೂ.
ಓಕೆ.
ಇದು ಪಿಸ್ತಾ.
ಹ್ಞೂ, ಪಿಸ್ತಾನು.
ಹಾಂ,
ಹ್ಞೂ. ಸೊ ಇವಾಗ ಡ್ರೈ ಫ್ರೂಟ್ಸು ಕೂಡ ನೀವು ಯಥೇಚ್ಛವಾಗಿ ಹಾಕ್ತಾ ಇದ್ದೀರಾ.
ಹೌದು. ಇದರಲ್ಲಿ ಒಂದು ನೇಮ್ ಮಾಡಬೇಕು ಅಂತ ಹೊರತು ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ.
ಹೌದು.
ಅದಕ್ಕೋಸ್ಕರ ನನ್ನ ಮಕ್ಕಳು ನನಗೆ ಪ್ರಿಮೇಚರ್ ಬೇಬಿ ಆಗಿರೋದ್ರಿಂದ ನನ್ನ ಮಕ್ಕಳನ್ನ ಯಾವಾಗ ನೋಡ್ಕೊಂಡಿನಿ, ಬೇರೆಯವ್ರಿಗೆ ಎಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಾನು ಇದು ಮಾಡ್ತೇನೆ.
ಹ್ಞೂ
ಮನೇಲೂ ನನಗೂ ಸುಮ್ಮನೆ ಕೂತ್ಕೊಂಡು ಬೇಜಾರು, ಏನಾನೋ ಒಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಹೌದಲ್ವಾ?
ನಿಮ್ಮ ಬಾದಾಮಿ.
ಹ್ಞೂ, ಬಾದಾಮಿ.
ಇದು ಕರ್ಬೂಜದ ಬೀಜ.
ಓಕೆ.
ಇದು ಸೋಂಪಿನ ಕಾಳು.
ಸೋಂಪಿನ ಕಾಳು.
ಹಾಂ, ಇದು ಹೊಟ್ಟೆಲಿ ಹುಳ ಅದೆಲ್ಲ ಇರುತ್ತೆ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ.
ಓಕೆ ಮ್ಯಾಮ್. ಹ್ಞೂ,
ಅದು ಇದು ಬೇವಿನ ಹೂವು.
ಬೇವಿನ ಹೂವು ಒಣಗಿಸಿಟ್ಟಿರೋದು.
ಹ್ಞೂ, ಒಣಗಿಸಿಟ್ಟಿರೋದು.
ಓಕೆ, ಬೀಜ ಇದು ಕೂಡ ತುಂಬಾ ಒಳ್ಳೆಯದು.
ಹಾಂ, ಇದು ಗೋಡಂಬಿ.
ಒಮ್ಮೆ. ಓಕೆ.
ಇದು ಕುಸ್ಲಕ್ಕಿ, ಕೆಂಪಕ್ಕಿ, ಬಾಯ್ಲ್ಡ್ ರೈಸ್ ಅಂತಾರಲ್ಲ, ಕೇರಳ ರೈಸು ಇದು.
ಹೌದು. ಹ್ಞೂ. ಓಕೆ.
ಹಾಂ, ಇದು ದ್ರಾಕ್ಷಿ, ಒಣ ದ್ರಾಕ್ಷಿ.
ಒಣ ದ್ರಾಕ್ಷಿ ಕೂಡ ಹಾಕಿದ್ದೀರ.
ಒಣ ದ್ರಾಕ್ಷಿ ಎಷ್ಟು ಒಳ್ಳೆಯದು ಅಂತ ನಿಮ್ಗೆ ಗೊತ್ತು, ಲಿವರ್ಗೆಲ್ಲ ಎಷ್ಟು ಒಳ್ಳೆಯದು.
ಹೌದು ಹೌದು
ಇದನ್ನೆಲ್ಲ ನಾವು ಒಂದೇ ಸತಿ ತೊಗೊಳಕ್ಕಾಗಲ್ಲ. ಇದು ಮೆಣಸು.
ಹೌದು. ಹ್ಞೂ ಹ್ಞೂ, ಕಾಳು ಮೆಣಸು.
ಹಾಂ, ಕಾಳು ಮೆಣಸು.
ಹ್ಞೂ.
ಇದು ಸೌತೆಕಾಯಿ ಬೀಜ.
ಸೌತೆಕಾಯಿ ಬೀಜ.
ಹಾಂ,
ಓಕೆ. ಸೊ ಸೀಡ್ಸಲ್ಲೂ ಕೂಡ ಸುಮಾರು ಸೀಡ್ಸ್ ಹಾಕಿದ್ದೀರಾ.
ಹೌದು. ರಾಜ್ಮಾ ಬೀನ್ಸು, ಕೆಂಪು ಬೀನ್ಸು.
ಹ್ಞೂ, ರಾಜ್ಮಾ ಬೀನ್ಸು.
ಹಾಂ, ಇದು ಅಕ್ರೋಟು, ಬ್ರೈನ್ಗೆಲ್ಲ ತುಂಬ ಒಳ್ಳೆಯದಿದು.
ಹ್ಞೂ ಹ್ಞೂ ಎಸ್.
ಹ್ಞೂ, ಗೋಧಿ ಅಂತ ಉದ್ದ ಗೋಧಿ ಬರುತ್ತಲ್ಲ ಅದು.
ಹ್ಞೂ, ಹೌದು.
ಇದು ಕಡಲೆಬೇಳೆ.
ಹ್ಞೂ,
ಇದು ಬಜೆ.
ಬಜೆ ಕೂಡ ಹಾಕಿದ್ದೀರಾ.
ಹಾಂ, ಬಜೆ ಜೀರ್ಣಶಕ್ತಿ ಮಕ್ಕಳಿಗೆ ದೊಡ್ಡವ್ರಿಗಾಗಲಿ ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ, ಒಳ್ಳೆಯದು.
ಹೌದು ಹೌದು.
ಮಿಲೆಟ್ಸಲ್ಲಿ ಇಷ್ಟೆಲ್ಲ ಆ್ಯಡ್ ಮಾಡ್ತಾಯಿದ್ದೀರಾ.
ಇದು ಕಸ್ತೂರಿ ಅರಿಶಿನ, ಇದು ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು.
ಓಕೆ.
ಇದು ಅತಿ ಮಧುರ.
ಅತಿ ಮಧುರ.
ಹಾಂ, ಇದು ಅಶ್ವಗಂಧ.
ಓಕೆ. ಹ್ಞೂ, ಓಕೆ.
ಹಾಂ, ಇದು ಹೌದು, ಇದು ಮರಾಠಿ ಮೊಗ್ಗು.
ಸೊ ಗಿಡಮೂಲಿಕೆಗಳು ಕೂಡ ನೀವು ಇದರಲ್ಲಿ ಹಾಕ್ತಾ ಇದ್ದೀರಾ. ಮರಾಠಿ ಮೊಗ್ಗು, ಮಕ್ಕನು, ಕಮಲದ ಹೂವು.
ಹ್ಞೂ, ಅಂತ ಹೇಳ್ತೀನಿ ಅದು. ಹ್ಞೂ, ಕಮಲದ ಚಕ್ಕೆ.
ಹ್ಞೂ, ಚಕ್ಕೆ.
ಹ್ಞೂ, ಚಕ್ಕೆ ಎಲ್ಲ ಹಂಗೆ ಪೌಡ್ರ್ ಮಾಡ್ಕೊಂಡು ನೀರಲ್ಲಿ ಹಾಕ್ಕೊಂಡು ಕುಡಿತಾರೆ, ಕಷಾಯ ಮಾಡ್ಕೊಂಡು ಕುಡಿತಾರೆ.
ಓಕೆ. ಹೌದು, ತುಂಬಾ ಒಳ್ಳೆಯದು.
ಒಳ್ಳೆ.
ಎಸ್ಪೆಷಲಿ ಬೆಂಗಳೂರು ವೆದರ್ಗಂತೂ ಚಕ್ಕೆ ತುಂಬಾ ಯೂಸ್ ಮಾಡ್ತೀವಿ.
ಇದು ನೋಡಿ ಗೊರ್ಲೆ.
ಓಕೆ.
ಇದು ಯಾವ್ದು ಬೇಕು ನೋಡಿ, ಇದಕ್ಕೆ ಯಾವ್ದು ಸೆಟ್ ಆಗುತ್ತೆ ಅದು ಮಾತ್ರ ನಾನು 4 ಮಿಲೆಟ್ಸೇ ಹಾಕಿರೋದು.
ಗೊರ. Okay madam.
ಅಲ್ಲೇ ಆರ್ಕ ನವಣೆ, 4 ಮಿಲೆಟ್ಸೇ ಹಾಕಿರೋ.
ಸೊ 4 milits ಮಾತ್ರ ಬರುತ್ತೆ.
ಒಣಗಿರೋ ಕರ್ಬೇವಿನ ಸೊಪ್ಪು ನಮ್ಮ ಕೂದಲಿಗೆ ಕಣ್ಣಿಗೆ ಎಲ್ಲ ಒಳ್ಳೇದಿದು.
ಒಣಗಿರುವ ಕರಿಬೇವಿನ ಸೊಪ್ಪು ಒಳ್ಳೆಯದು.
ಹೌದು ಹೌದು.
ಸುಮ್ಮನೆ ಆದರೆ ತಿನ್ನೋದಿಲ್ಲ, ಬಟ್ ಮಿಲೆಟ್ಸಲ್ಲಾದರೆ ಓಕೆ.
ಹಾಂ, ಇದು ಕಡಲೆಕಾಳು, ಇದು ಹೆಸ್ರು ಕಾಳು.
ಗ್ರೀನ್ ಮೂಂಗ್ ದಾಲ್.
ಹಾಂ, ಇದು ಊದ್ಲು.
ಇದು ಊದ್ಲು. Okay ma'am.
ಇದರಲ್ಲಿ ಕಾಡು ಏಲಕ್ಕಿ ಇದೆ, ಇದು ಕಾಡು ಶುಂಠಿ ಇದೆ.
ಕಾಡು ಶುಂಠಿ ಅಂತೇಳಿ.
ಹಾಂ, ಈ ಆಸ್ತಮಾ ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಇದು ತುಂಬ ಒಳ್ಳೆಯದಿದು ಕಾಡು ಶುಂಠಿ ಇದು.
ಓಕೆ, ತುಂಬ ಚೆನ್ನಾಗಿದೆ ನೋಡಿ.
ಹಾಂ,
ಸೊ ಇದೆಲ್ಲ ನಾವು ಮಿಕ್ಸ್ ಮಾಡಿ ಒಂದೇ ಕಡೆ ತೊಗೊಳಕ್ಕಾಗಲ್ಲ, ನಿಮ್ಮ ಹೆಲ್ತ್ ಮಿಲೆಟ್ಸಲ್ಲಿ ತೊಗೋಬೋದು.
ಹೌದು ಹೌದು. ಇದು ಮೆಣಸು, ಕಾಡು ಮೆಣಸು ಅಂತೀವಲ್ಲ ಅದು, ಉದ್ದುದ್ದ ಬರುತ್ತಲ್ಲ ಅದು.
ಓಕೆ. ಇದು ಬಂದು ಕಾಡು ಮೆಣಸು.
ಇದರಲ್ಲಿ ನಾನು ಈ ಕಾಳುಗಳು ಏನಿದೆ ಅದನ್ನೆಲ್ಲ ಮೊಳಕೆ ಕಟ್ತೀನಿ. ಮೊಳಕೆ ಬಂದಿರೋದು ತೋರಿಸ್ತೀನಿ ನಿಮ್ಗೆ.
ಸೊ ಇದರಲ್ಲಿ ಇರುವಂಥ ಕಾಳುಗಳು ಹಾಕ್ತೀರಾ?
ಹಾಂ, ಮೆಂತ್ಯ ಸಮೇತ ಮೊಳಕೆ ಕಟ್ತೀವಿ.
Okay ma'am. ಓಕೆ. ಸೊ ಮೆಂತೆ ಕಾಳುಗಳು ಕೂಡ ನಿಮಗೆ ಮೊಳಕೆ ಬಂದಿರುತ್ತೆ, ಅದೆಲ್ಲ ತೋರಿಸ್ತಾರೆ.
ಹಾಂ, ಮೊಳಕೆ ಬಂದಿದೆ ಮಾಡೋದು. ಹೌದು.
ಅದನ್ನೆಲ್ಲ ಈ ಪ್ರೊಸೆಸ್ ಹೇಗಿರುತ್ತೆ ಅಂತೇಳಿ ನಾವು ಕಣ್ಣಾರನೇ ನೋಡ್ತಾ ಇದ್ದೀವಿ.
ಹಾಂ,
ಮನೆಯಲ್ಲೇ ಮಾಡ್ತಾ ಇದ್ದಾರೆ, ತುಂಬಾ ಜೆನ್ಯೂನ್ ಆಗಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ಹೌದು.
ಸೊ ನಿಮಗೆ ಲೈವ್ ಆಗಿ ತೋರಿಸೋದಕ್ಕೋಸ್ಕರನೇ ನಾವು ಈ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀವಿ. ಇದೆಲ್ಲ ಮೊಳಕೆ ಕಟ್ಟಿದ ಮೇಲೆ ಹೇಗಿರುತ್ತೆ, ಹುರಿದ ಮೇಲೆ ಹೇಗಿರುತ್ತೆ, ಇದನ್ನು ಮಿಲೆಟ್ಸ್ ರೆಡಿ ಆದಮೇಲೆ ಹೇಗಿರುತ್ತೆ, ಒನ್ ಬೈ ಒನ್ ತೋರಿಸ್ತೀವಿ.
ನಾವು ತೋರಿಸೋದೊಂದು ಟಿಟಿ ಕೊಡ್ತೀವಿ, ಅದೇ ಥರನೇ ಮಾಡಿ ಕೊಡೋದು.
ಓಕೆ. ಸೊ ಜಾಸ್ತಿ ಕ್ವಾಂಟಿಟಿ ಬೇಕಂದಾಗ ಏನು ಮಾಡಬೇಕು?
ನನಗೊಂದು 3-4 ಡೇಸ್ ಫಸ್ಟೇ ಹೇಳ್ಬೇಕು. ಇದೆಲ್ಲ ರಾಗಿ ಎಲ್ಲ ಮೊಳಕೆ ಬರಬೇಕು, ಅದನ್ನ ನೆರಳಲ್ಲೇ ಒಣಗಿಸ್ಕೋಬೇಕು.
Okay madam. So ಎಲ್ಲ ಹೈಜೀನ್ ಆಗಿ ಮಾಡಿಟ್ಟಿದ್ದೀರಾ ನೀವು, ಅದನ್ನು ಸಪ್ರೇಟಾಗಿ ಕಟ್ಟಿಟ್ಟಿದ್ದಾರೆ.
ಅದೇ. ಹೌದು, ಎಲ್ಲ ಎಲ್ಲ ಬಟ್ಟೆ ಕಟ್ಟಿ.
ಆ್ಯಂಡ್ ಕಂಟೈನರ್ಗಳು ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂಥೇಳಿ.
ಇದು ಪಂಪ್ಕಿನ್ ಬೀಜ, ಕುಂಬಳಕಾಯಿ ಬೀಜನ ಹುರಿತಾ ಇದ್ದೀನಿ.
ಓಕೆ. ಸೊ ಇದಕ್ಕೇನು ತುಪ್ಪ ಎಣ್ಣೆ ಏನು ಹಾಕೋದಿಲ್ಲ, ಡ್ರೈ ಮಾತ್ರ ಅಲ್ವಾ?
ಇಲ್ಲ ಇಲ್ಲ, ಏನೂ ಹಾಕಂಗಿಲ್ಲ, ಡ್ರೈ. ಹೌದು, 2015ರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು.
ಓಕೆ. ಒಂದು ಹ್ಞೂ ಹ್ಞೂ ಹ್ಞೂ
ನನ್ನ ಮಕ್ಕಳು ಡೆಲಿವರಿ ಆದ ಪಾಪುಗೆ ಏನು ಕೊಡಬೇಕು, ಅವರು ಯಾವುದೋ ಪ್ರೀನಾನ ಅಂತ ಒಂದು ಡಬ್ಬ ಕೊಟ್ಟಿದ್ರು ಇಬ್ಬರು ಮಕ್ಕಳು.
ಹ್ಞೂ
ಒಂದು ದಿವ್ಸಕ್ಕೆ 480 ರೂಪಾಯಿ ಒಂದು ಡಬ್ಬ, ಇಬ್ರಿಗೆ ಎಷ್ಟಾಗ 1000 ರೂಪಾಯಿ ಆಗೋದು ಒಂದು ದಿನಕ್ಕೆ.
ಹ್ಞೂ ಹ್ಞೂ ಓಹೋ, ಒಂದಿನಕ್ಕೆ. ಹ್ಞೂ
ಆಮೇಲೆ ನಾನು ಅಮ್ಮ ಕೂತ್ಕೊಂಡು ಯೋಚನೆ ಮಾಡಿದ್ವಿ, ನಮಗೆಲ್ಲ ನಮ್ಮ ತಾಯಿ ಅದೇ ಕೊಟ್ಟಿರೋದು. ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಇಲ್ಲ, ಬೇರೆ ಕಾಳು ರಾಗಿ ಎಲ್ಲ ಹಾಕಿ ಅವಾಗ ಕೊಟ್ಟಿದ್ದಾರೆ ಆಗಿನ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಇದನ್ನೇ ಮಾಡಿ ನಾವು 3 ತಿಂಗಳು ಮಗುವಿಂದನೇ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ.
ದೇವ್ರ ಇದು ಡಾಕ್ಟ್ರುಗಳು 6 ತಿಂಗಳು 7 ತಿಂಗಳು ಆದ್ಮೇಲೆ ಕೊಡಬೇಕು ಅಂದರು.
ಹೌದಲ್ವಾ? ಹ್ಞೂ ಹ್ಞೂ ನೀವು 3 ತಿಂಗಳಿಗೆ ಕೊಟ್ಟಿದ್ದೀರಾ?
ಅರ್ಧ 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 ಕೆಜಿ ಮಕ್ಳು ಹುಟ್ಟಿರೋದು.
ಓಕೆ ಓಕೆ, ಅರ್ಧ ಕೆಜಿ ಮಕ್ಕಳು. ಓಕೆ. ಸೊ ಅವ್ರ ಮಕ್ಕಳು ಇವಾಗ ನೋಡಿದ್ರೆ ನಿಮಗೆ ಗುರುತೇ ಸಿಗಲ್ಲ, ಅಷ್ಟು ಒಳ್ಳೆ ಮಕ್ಕಳು, ಹೆಲ್ದಿ ಮಕ್ಕಳಾಗಿದ್ದಾರೆ.
ಕಾಯಿಲೆ ಆಗಲಿ ಏನು ಬಂದಿದೆ ಬರುತ್ತೆ, ಜ್ವರ ಗಿರ ಯಾವಾಗನ ಬರುತ್ತೆ, ಕೋಲ್ಡ್ ಆಗುತ್ತೆ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಡಾಕ್ಟ್ರ್ ಹೇಳಿದರು ಬ್ರೈನ್ ಇದಾಗ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು, ಅಂಗವಿಕಲರಾಗ್ಬೋದು, ಎಲ್ಲ ರೀತಿಯೂ ಹೇಳಿದರು ಡಾಕ್ಟ್ರು.
ಹ್ಞೂ ಬಟ್ ತುಂಬಾ ಹೆಲ್ದಿ ಆಗಿದೆ.
ತುಂಬ ಸಪೋರ್ಟು. ಹಂಗಾಗಿ ಎಲ್ಲದರಿಂದ ಹೌದು ಹೌದು.
ಸೊ ನಿಮಗೆ ಯೂಸ್ ಆಗಿರೋದು ಜನರಿಗೆ ಕೂಡ ಯೂಸ್ ಆಗಲಿ ಅಂತೇಳಿ ತೋರಿಸ್ತಾ ಇದ್ದೀರಾ. ಓಕೆ.
ಸ್ವಲ್ಪ ಎಲ್ಲ ರೆಡಿ ಇರುತ್ತೆ.
ಹ್ಞೂ
ನನಗೆ ಯಾರು ಆರ್ಡ್ರ್ ಮಾಡಿದ್ರು ನಾನೊಂದು 3 ಡೇಸ್ 4 ಡೇಸ್ ಬಿಟ್ಕೊಂಡೆ ನಾನು ಕೊಡೋಕ್ಕಾಗೋದು. ಯಾಕೆಂದರೆ ನಾನು ಇದನ್ನ ಮಾಡಿಟ್ಕೊಂಡು ಹಳೇದು ಮಾಡಿ ನನ್ಗೆ ಕೊಡೋಕೆ ಇಷ್ಟ ಇಲ್ಲ.
ಹ್ಞೂ ಫ್ರೆಶ್ಶಾಗೆ ಮಾಡಿ ಕೊಡ್ತೀರಾ?
ಏನಿದ್ರು ಫ್ರೆಶ್ ಆಗೇ ಕೊಡೋಕೆ ಇಷ್ಟ. ನಾನು ಒಂದು ಸತಿ ಮಾಡಿದರೆ 5ರಿಂದ 10 kg ಮಾಡ್ತೀನಿ ಆರ್ಡ್ರ್ ಬಂದ ತಕ್ಷಣ.
ಓಕೆ. ಹ್ಞೂ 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 ಸೊ ಯೂಶ್ವಲಿ ಸದ್ಯಕ್ಕೆ ನೀವು ಆನ್ಲೈನ್ ಮಾತ್ರ ಮಾಡ್ತಾ ಇದ್ದೀರಾ?
ಆನ್ಲೈನ್ ಮಾತ್ರ ಮಾಡ್ತಾಯಿದ್ದೀನಿ.
ಓಕೆ.
ಹ್ಞೂ, ಎಲ್ಲದರಲ್ಲೂ ಮಿಕ್ಸ್ ಮಾಡಿ ಪಡ್ಡು, ದೋಸೆ, ಇಡ್ಲಿ ಎಲ್ಲದ್ರಲ್ಲೂ ಮಿಕ್ಸ್ ಮಾಡಿ ಕೊಡ್ಬೋದು ಮಕ್ಳು ತಿನ್ನೆಲ್ಲ ಕೇಳೋದ್ರಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ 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 ಮಾಡಿಕೊಡ್ತಾ ಇದ್ದೀರಾ. ಓಕೆ. ಸೊ ತುಂಬ ಐಟಮ್ಸ್ಗಳನ್ನು ಇವ್ರು ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೊಳಕೆ ಕಟ್ಟಿ ಅದನ್ನು ಒಣಗಿಸಿ ಅದನ್ನು ಹುರಿದು ಪುಡಿ ಮಾಡೋದಂದರೆ ಇದು ಸಾಮಾನ್ಯದಂತಲ್ಲ. ಯಾಕಂದರೆ ಮನೆಯಲ್ಲೇ ಆಗೋದಿಲ್ಲ ನಮಗೆ, ನಮಗೆ ಮಾಡ್ಕೋಬೇಕು ಅಂತಂದರೆ.
ಬಿಸಿಲಲ್ಲಿ, ಹೌದು, ಬಿಸಿಲಲ್ಲಿ ಹಾಕ್ಬಾರ್ದು.
ಸೊ ಅದನ್ನು ನೀವು
ನಿಮಗೆ ಮೊಳಕೆ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಕಪ್ಪಗಾಗ್ಬಿಡತ್ತೆ.
ಬಿಸಿಲಲ್ಲಿ ನೀವು ಹಾಕಿ ನೋಡಿ, ಕಪ್ಪಗಾಗ್ಬಿಡ್ತದೆ. ಮನೆ ಒಳಗೆ ನೆರಳಲ್ಲಿ ಒಣಗಿಸ್ಬೇಕಿದು. ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲೆ ಪುಡಿ, ಏನು ಬೇಕು ಅಂತ ಕೇಳಿದರೆ ನಾನು ಮನೇಲೇ
ಎಲ್ಲ ಮಾಡ್ತೀರಾ? ಒಳ್ಳೇದಲ್ವಾ? ಓಕೆ.
ಮಾಡಿಕೊಡ್ತೀನಿ.
ಸೊ ಮನೆಯಲ್ಲೇ ಇವಾಗ ತುಂಬ ಜನರು ಬ್ಯುಸಿ ಇರ್ತಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ವರ್ಕ್ ಮಾಡೋರಿಗಾಗಲಿ ಅಥವಾ ಕೆಲವ್ರಿಗೆ ಅಡುಗೆ ಗೊತ್ತಿರೋದಿಲ್ಲ, ಹೊಸದಾಗಿ ಮದುವೆ ಆದವರಾಗಿರ್ಬೋದು.
ಹೌದು ಹೌದು ಹೌದು. ನಮ್ಮ ತೋಟ ಇದೆ, ತೋಟದಿಂದ ತೊಗೊಬಂದು ನಾನು ಅಲ್ಲಿಂದನೇ ಮೆಣಸು, ಕಾಫಿ ಎಲ್ಲ ತೊಗೊಬಂದು ಅಲ್ಲಿಂದನೇ ಮಾಡ್ಕೊಬರ್ತೀನಿ.
ಒಂದು ಓಕೆ ಮಾಡಿಕೊಡ್ತೀರಾ? Very nice.
ಹೌದು.
So ಅದನ್ನು ಕೊಡ್ತಾರೆ, ಮತ್ತು ಹೆಲ್ತ್ ಮಿಲ್ಯಾಟ್ಸು ಕೂಡ ಕೊಡ್ತಾರೆ. ಅಪ್ಕಮಿಂಗ್ ಡೇಸಲ್ಲಿ ಇನ್ನೂ ಹೆಚ್ಚು ಪ್ರಾಡಕ್ಟ್ ಇವ್ರದ್ದು ಬರಲಿ ಅಂತೇಳಿ ನಾವು ಆಶಿಸ್ತೀವಿ. ಇವಾಗ ಕೆಂಪಗಾಗಿದೆ, ಎಷ್ಟೊತ್ತು ಹುರಿದಿದ್ದಾರೆ. ಸುಮಾರು ನಮಗೆ 5ರಿಂದ 10 ನಿಮಿಷ ಸಣ್ಣ ಉರಿಯಲ್ಲಿ ಹುರ್ಕೊಂಡಿದ್ದಾರೆ. ಸೂರ್ಯಕಾಂತಿ ಬೀಜನ ಹುರಿತಾ ಇದ್ದಾರೆ ನೋಡಿ. ಇದು ಕೂಡ ಅಷ್ಟೇ ಮಂದ ಉರಿಯಲ್ಲಿ ನಿಮಗೆ ನೀಟಾಗಿ ಹುರ್ಕೋಬೇಕಾಗತ್ತೆ. ಹುರಿತಾ ಇದ್ದಾರೆ ನೋಡಿ. ಹ್ಞೂ
ಪ್ರೋಟೀನ್ ಪೌಡ್ರು ಮಾಡ್ತಾಯಿದ್ದೀನಿ ಮಕ್ಕಳಿಗೆಲ್ಲ. ಹಾಲಲ್ಲಿ ಹಾಕಿ ಬರೀ ಚೆನ್ನಾಗಿ ಬರೀ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡೋದು ಅಷ್ಟೇ.
ಓಕೆ, ಸಪ್ರೇಟ್ ಅದು ಕೂಡ ಬರುತ್ತೆ. ಹ್ಞೂ ಹ್ಞೂ
ಇಲ್ಲಾಂದರೆ ಹಾಂ ಅಷ್ಟೇ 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 ಅಷ್ಟೇ.
ಬರೀ ಡ್ರೈ ಫ್ರೂಟ್ಸ್ ನಟ್ಸ್ ಬರುತ್ತೆ, ಸೀಡ್ಸ್ ಬರುತ್ತೆ ಮ್ಯಾಮ್ ಅದರಲ್ಲಿ. ಓಕೆ, ರಿಕ್ವೈರ್ಮೆಂಟ್ ಅದ್ರ ಪ್ರಕಾರ ಅವ್ರು ಮಾಡಿಕೊಡ್ತಾರೆ. ಇವಾಗ ಸದ್ಯ ಮಾಡ್ತಾ ಇರೋದು ಕಂಪ್ಲೀಟಾಗಿ ಹೆಲ್ತ್ ಮಿಲೆಟ್ಸ್ ಇರುತ್ತೆ.
ಹೌದು,
ಹ್ಞೂ ಸೊ ಇದು ಒಣಗಿಸಿದ ಕರಿಬೇವು, ಇದು ಕೂಡ ನೆರಳಲ್ಲೇ ಒಣಗಿಸ್ಬೇಕಾ?
ಕರಿಬೇವು. ಹೌದು, ಮನೆ ಒಳಗಡೆ ರೋಸ್ ಒಣಗ್ಸಿದೀವಲ್ಲ ಅದೇ ಥರ.
ಓಕೆ. ಹಾಂ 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 Okay ma'am.
ಅತಿ ಹೆಚ್ಚಾಗೂ ಹಾಕ್ಬಾರ್ದು.
Okay ma'am.
ಅತಿ ಅದಕ್ಕೆ ಎಷ್ಟು ಬೇಕು. ಇವಾಗ ನಾನು ಇಷ್ಟು ಇವಾಗ 5 kg ಮಾಡ್ತಾಯಿದ್ದೀನಿ ಅಂದರೆ ಇವಾಗ ಎಷ್ಟೆಷ್ಟು ಹಾಕಿದ್ದೀನಿ ನಿಮಗೆ ಗೊತ್ತಾಗುತ್ತೆ.
ಓಕೆ. ಹಾಂ ಹೌದು.
ಇದರಲ್ಲಿ ಎಷ್ಟು ರಾಗಿ ಇದೆ, ಎಷ್ಟು ಗೋಧಿ ಇದೆ, ಎಷ್ಟು ಇದೆ, ಯಾವುದೂ ಜಾಸ್ತಿ ಇಲ್ಲ, ಯಾವುದೂ ಕಡಿಮೆ ಇಲ್ಲ.
ಹ್ಞೂ ಓಕೆ.
ಬರೀ ರಾಗಿನೂ ಇಲ್ಲ, ಬರೀ ಗೋಧಿನೂ ಇಲ್ಲ, ಬರೀ ಕಾಳು ಇಲ್ಲ, ಎಲ್ಲ ಮಿಕ್ಸ್ ಆಗಿದೆ.
ಹ್ಞೂ ಹೌದು. ಓಕೆ ಓಕೆ. ಸೊ ಆ ರೀತಿ ಕ್ವಾಂಟಿಟಿ ಇದ್ದಾರೆ ನೋಡಿ.
ಹಾಂ ಹಾಂ
ಸೀಡ್ಸು ಮತ್ತು ಡ್ರೈ ಫ್ರೂಟ್ಸು ಸಪ್ರೇಟ್ ಆಗಿದೆ.
ಹೌದು.
ಇವಾಗ ಇಲ್ಲಿ ಹ್ಞೂ ಏಲಕ್ಕಿ ಹ್ಞೂ ನೋಡಿದ್ದಾರೆ ನೋಡಿ, ಅದು ಸೌಂಡ್ ಬಂದಾಗೆ ನಮ್ಗೆ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ.
ಇವಾಗ ಏಲಕ್ಕಿ ನಾವು ಇಷ್ಟಕ್ಕಿಷ್ಟು ಹಾಕಿದ್ದೀವಿ. ಹ್ಞೂ, ಹೌದು ಹೌದು. ಮಕ್ಕಳು, ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲರೂ.
ಹ್ಞೂ
ನಮ್ಮ ಅಮ್ಮನಿಗೆ ಇವಾಗ 70 ವರ್ಷ, ನೀವು ನೋಡಿದ್ರಲ್ಲ ಹೆಂಗಿದ್ದಾರೆ ನೋಡಿ.
ಹೌದು, ಅಮ್ಮ ಕೂಡ ಫುಲ್ ಹೆಲ್ದಿ ಆಗಿದ್ದಾರೆ.
ಹಾಂ,
ಸೊ ಅಂದರೆ ಸುಮಾರು ಒಂದು 7-8 ವರ್ಷದಿಂದ ಮಾಡ್ತಾ ಇದ್ದೀರಲ್ವಾ ಮ್ಯಾಮ್ ನೀವು?
ಹೌದು ಹೌದು.
ಓಕೆ.
ಯಾವ್ದು ಎಲ್ಲನೂ ಹುರಿದೇ ಮಾಡೋದು.
ಹ್ಞೂ ಎಲ್ಲನೂ ಹುರಿದೇ ಮಾಡ್ತೀರಾ?
ಹ್ಞೂ ಹ್ಞೂ,
ಓಕೆ ಮ್ಯಾಮ್. ಇದು ನೋಡಿ ಎಲ್ಲ ಐಟಮ್ಸ್ಗಳು ಹುರಿದು ಇಟ್ಕೊಂಡಿದ್ದಾರೆ.
ಹುರಿದು. ಹ್ಞೂ
ಮೊಳಕೆ ಕಟ್ಟಿ ಆರಿಸಿ ಹುರಿದಿಟ್ಟಿರುವಂಥ ಕಾಳುಗಳು. ಇದರಲ್ಲಿ ನಿಮಗೆ ಮೊಳಕೆಗಳು ಕೂಡ ಕಾಣಿಸ್ತಾ ಇದೆ ನೋಡಿ.
ಹ್ಞೂ ಹ್ಞೂ, ಎಲ್ಲ ಮೊಳಕೆ ಬಂದಿರೋದು, ರಾಗಿ ಸಮೇತ ಮೊಳಕೆ ಕಟ್ಟಿರೋದು.
ಎಸ್, ರಾಗಿ ಸಮೇತ ಮೊಳಕೆ ಕಟ್ಟಿರೋದು ಹದವಾಗಿ ಮಿಕ್ಸ್ ಮಾಡಿದ್ದಾರೆ ಇದರಲ್ಲಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ. ಮತ್ತು ಬರೀ ಡ್ರೈ ಫ್ರೂಟ್ಸೇ ನಿಮಗೆ ಒಂದು ಮಿಲ್ಕ್ ಶೇಕ್ಗಾಗಲಿ ಅಥವಾ ಒಂದು ಪೌಡ್ರ್ ಥರ ಬೇಕು ಅಂತಂದ್ರೂ ಕೂಡ ಅವರು ಮಾಡಿಕೊಡ್ತಾರೆ ಸಪ್ರೇಟಾಗಿ ಮಕ್ಕಳಿಗೋಸ್ಕರ.
ಹ್ಞೂ, ಇದರಲ್ಲಿ ಎಲ್ಲ ಥರ ಇದೆ.
ನಟ್ಸು ಮತ್ತು ಸೀಡ್ಸ್ ಹಾಕಿಬಿಟ್ಟು ಇದನ್ನೆಲ್ಲ ಮಂದವಾಗಿ ಹುರಿದು ಇದನ್ನು ಬೇಕಾದರೆ ಪೌಡ್ರ್ ಮಾಡಿಕೊಡ್ತಾರೆ.
ಹ್ಞೂ
ನೀವು ಏನಾದರೂ ಆರ್ಡ್ರ್ ಮಾಡಿದ್ರೆ ಮಾಡಿಕೊಡ್ತೀರಲ್ವ?
ಹ್ಞೂ, ಹೌದು.
ಇದೆಲ್ಲ ಹೇಗೆ ಮ್ಯಾಮ್ ಕೆ ಜಿಗೆ ಎಷ್ಟು ಬರುತ್ತೆ?
ಇದು 1 kg dry fruits ಇದೆಲ್ಲ ಹಾಕಿ ಮಾಡಿದ್ದಕ್ಕೆ 1 kgಗೆ 1000 ರುಪೀಸ್.
1000 ರುಪೀಸ್ಗೆ 1 kg ಅಂತೇಳಿ ಮಾಡ್ತಾಯಿದ್ದೀರಾ.
1 kg, 1 kg
so minimum ಎಷ್ಟು ತೊಗೋಬೇಕು?
ಮಿನಿಮಮ್ ಅರ್ಧ kg.
ಅರ್ಧ ಕೆ ಜಿನಾದರೂ ಆರ್ಡ್ರ್ ಮಾಡಬೇಕಲ್ವಾ?
ಹಾಂ, ಹೌದು.
ಸೊ ಅವಾಗ ಕೊರಿಯರ್ ಮೂಲಕ ಕೂಡ ಕಳಿಸ್ತೀರಾ?
ಕೊರಿಯರ್ ಮೂಲಕ WhatsApp ಗೆ ನಾನು ಮೆಸೇಜ್ ಮಾಡಿದರೆ, ಅವ್ರ ಅಡ್ರೆಸ್ಸು ಅದೆಲ್ಲ ಮಾಡಿದರೆ, ನಾನು ಫೋನ್ಪೇ ಮಾಡಿ ಗೂಗಲ್ ಪೇನ ಯಾವುದೋ ಮಾಡಿದ ತಕ್ಷಣ ನಾನು.
ಹಾಂ, ಫಸ್ಟ್ ಅವ್ರು ಪೇಮೆಂಟ್ ಮಾಡಿದ್ಮೇಲೆ ನೀವು ಕಳಿಸ್ಕೊಡ್ತೀರಾ?
ಹೌದು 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 ಹೌದು. ಒಣಗಿಸಿ ನೋಡಿ, ಇದು ಎನಿಮಿಕ್ಕು ಬ್ಲಡ್ಗೆಲ್ಲ ಎಷ್ಟು ಒಳ್ಳೆಯದು ನೋಡಿ,
ಹ್ಞೂ, ಹೌದು. ಹ್ಞೂ, ಹೌದಲ್ವಾ? ಸೊ ಇದು ಹ್ಞೂ,
ಇದು ತುಂಬ ಒಳ್ಳೆಯದು. ಮೂಳೆಗೆಲ್ಲ ಕ್ಯಾಲ್ಶಿಯಂ ತುಂಬ ಇದು.
ಎಸ್ ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ, ಈವನ್ ಹಾರ್ಟ್ಗೂ ಕೂಡ ಒಳ್ಳೇದಂತ ಹೇಳ್ತಾ ಇದ್ದಾರೆ.
ಹ್ಞೂ, ಹೌದು ಹೌದು.
ಸೊ ಇದು ಬಂದರೆ ನಿಮಗೆಲ್ಲ ಕಾಳುಗಳಲ್ವಾ?
ಇದು ಕಾಳುಗಳು, ದಪ್ಪ ಕಾಳುಗಳು ಬೇರೆ ಹುರಿದು ಅದ್ರ ಜೊತೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಹಸಿ ಹೋಗಲ್ಲ ಅಂತ ಎಲ್ಲ ಸಪ್ರೇಟ್ ಸಪ್ರೇಟೇ ನಾನು ಮೊಳಕೆ ಕಟ್ಟಿರೋದು.
ಹ್ಞೂ ಹ್ಞೂ, ನೋಡಿ ಎಷ್ಟೊಂದು ತಾಳ್ಮೆಯಿಂದ ಮಾಡ್ತಾ ಇದ್ದಾರೆ. ಇದೆಲ್ಲ ಬಂದು ನಿಮಗೆ ಒಂಥರ ಬೇಳೆಕಾಳುಗಳು ಅಂತಲೇ ಹೇಳ್ಬೋದು.
ಹ್ಞೂ,
ಸೊ ಇದರಲ್ಲಿ ರಾಜ್ಮಾ ಇದೆ, ಕಡಲೆ ಇದೆ, ಸೋಯಾ ಬರುತ್ತೆ ಆ್ಯಂಡ್ ಹೆಸರು ಕಾಳು ಮತ್ತು ಅಲಸಂದಿ ಅದರಲ್ಲಿದೆ.
ಅಲಸಂದೆ ಹೆಸ್ರು ಕಾಳು ಅಲ್ಲಿದೆ.
ಓಕೆ, ಅಲಸಂದಿ ಇದೆಲ್ಲ ಇದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ, ಅದು ಹಾಂ, ಹೌದು.
ಓಕೆ, ಸೊ ದಪ್ಪ ಸ್ವಲ್ಪ ಗಟ್ಟಿ ಇರೋದು ಒಂದು ಸೈಡ್ ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುವಂಥ grains ಏನಿರುತ್ತೆ ಇದೆಲ್ಲ ಸಪ್ರೇಟಾಗಿ ಮಾಡಿದ್ದಾರೆ. ಹಾಗೆ ಡ್ರೈ ಫ್ರೂಟ್ಸ್ ಸಪ್ರೇಟಾಗಿ ಮಾಡಿದ್ದಾರೆ, ಮಕ್ಕನ್ ಸಪ್ರೇಟಾಗಿ ಇಟ್ಟಿದ್ದಾರೆ. ಇನ್ನು ಮಸಾಲ ಪದಾರ್ಥಗಳು, ಹರ್ಬ್ಸು ಎಲ್ಲ ಸಪ್ರೇಟಾಗಿ ಮಾಡಿದ್ದಾರೆ.
ಹರ್ಬ್ಸು. ಹ್ಞೂ ಹ್ಞೂ, ಎಲ್ಲ ದೊಡ್ಡ ದೊಡ್ಡದಿರ್ತದಲ್ಲ, ಅದೆಲ್ಲ ಒಂದು ಸ್ವಲ್ಪ ಮಿಕ್ಸಿಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಿಷಿನ್ಗೆ ಹಾಕೋದು.
ಹ್ಞೂ ಹ್ಞೂ, ಆಮೇಲೆ ಮಿಷಿನ್ಗೆ ಹಾಕ್ತೀರಾ?
ಹೌದು, ಎಲ್ಲ ಒಂದೇ ಥರ ಇದಾಗ್ಬಿಡು ಎಣ್ಣೆ ಬಿಟ್ಕೊಬಿಡುತ್ತೆ ಹಂಗಂಗೆ ಹಾಕ್ಬಿಟ್ರೆ.
ಓಕೆ ಓಕೆ, ಹ್ಞೂ, ಓಕೆ, ಡ್ರೈ ಫ್ರೂಟ್ಸ್ ಐಟಮ್ಸು ಮತ್ತು ಮಕ್ಕನ್ ಐಟಮ್ಸು ಎಲ್ಲ ನಿಮಗೆ.
ಅದಕ್ಕೆ ಇವಾಗ ನೋಡಿ, ಇದೆಲ್ಲ ಬಾದಾಮಿ ಇವೆಲ್ಲ ಪುಡಿ ಮಾಡ್ಕೊಂಡಿರೋ ಸ್ವಲ್ಪ. ಹ್ಞೂ ಹಾಂ, ಆಮೇಲೆ ಸ್ವಲ್ಪ ಪೈಸಸ್ ಅದೆಲ್ಲ ಇದೆಯಲ್ಲ, ಗಿಡಮೂಲಿಕೆ ಅವೆಲ್ಲ
ಹಾಂ ಹಾಂ ಹಾಂ, ಅದು ಕೂಡ ನೀವು. ಹಾಂ, ಸೊ ಫಸ್ಟು ನೀವು ಮಿಕ್ಸಿಯಲ್ಲಿ ಅದನ್ನು ಸ್ವಲ್ಪ ಸ್ವಲ್ಪ.
ಸ್ವಲ್ಪ. ಹಾಂ, ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ.
ಓಕೆ ಮ್ಯಾಮ್, ಹ್ಞೂ, ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹಾಂ, ಹೌದು ಹೌದು, ಮಿಕ್ಸಿಗೆ ಹಾಕ್ತೀನಿ
ಇದೆಲ್ಲ ಸೇರಿಬಿಟ್ಟು ಇವಾಗ ನಮಗೆ ಪೌಡ್ರ್ ಥರ ಮಾಡ್ತೀರಲ್ವಾ? ಸೊ ಇದ್ರ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ಎಲ್ಲ ಕಾಳುಗಳನ್ನು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರೋದು ಇದಕ್ಕೆ ಹಾಕ್ತಾ ಇದ್ದಾರೆ ನೋಡಿ. ಮಷೀನ್ ಇದೆ ಅವ್ರದ್ದೇ, ಮನೆಯಲ್ಲಿ ಮಷೀನ್ ಇರುತ್ತೆ, ಮಷೀನಲ್ಲೇ ನಿಮಗೆ ಪೌಡ್ರನ್ನು ಮಾಡಿಕೊಡ್ತಾರೆ. ಸೊ ಇವಾಗ ಸ್ಯಾಂಪಲ್ಗೋಸ್ಕರ ಸ್ವಲ್ಪ ನಮಗೆ ಮಾಡಿ ತೋರಿಸ್ತಾ ಇದ್ದಾರೆ.
ನೋಡಿ. ಒಂದು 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 ನಿಮಗೆ 3 ಜನಕ್ಕೆ ಮಾಡಿಕೊಡ್ತಾಯಿದ್ದೀನಿ. 1, 2, 3, 3 ಜನಕ್ಕೆ ಮಾಡಿಕೊಡ್ತಾ ಇದ್ದೀನಿ ನಾನು.
ಅದಕ್ಕೆ ನೀರು ಎಷ್ಟು ಅಳತೆ ಪ್ರಮಾಣ ಏನಾದರೂ ಇರುತ್ತಾ ಮ್ಯಾಮ್?
ನಾನಿವಾಗ ನೀರು ಹಾಕ್ತಾಯಿಲ್ಲ, ಯಾಕೆ ಅಂದರೆ ನಿಮಗೆ ಮಜ್ಜಿಗೆ ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೇ ನಿಮ್ಮ ಹಾಂ
ಓಕೆ, ಸೊ ನಾವು ಮಜ್ಜಿಗೆ ಜೊತೆನೂ ತಗೋಬೋದು, ನೀರು ಜೊತೆನೂ ತಗೋಬೋದು, ಹಾಲಲ್ಲಿ ಮಿಕ್ಸ್ ಮಾಡಿ ಕೂಡ ತಗೋಬೋದು.
ಹಾಲಲ್ಲಿ ಬೇಕಾದರೆ ತಗೋಬೋದು. ನಾನು ನೀರು ಹಸಿ ಹಿಟ್ಟಾಕ್ಬಿಟ್ಟು ಉಯ್ದ್ಬಿಟ್ಟೆ, ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಷ್ಟೆ.
ಹೌದು. ಹ್ಞೂ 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 ಓಕೆ ಓಕೆ.
ಅದೇ ಮಾಡ್ಕೊಡ್ತೀನಿ. ಹ್ಞೂ, ಹಾಕಿಲ್ಲ ಅಂದರೆ ಹಾಲು ಮಿಕ್ಸ್ ಮಾಡ್ಬೋದು, ಮಜ್ಜಿಗೆ ಮಿಕ್ಸ್ ಮಾಡ್ಬೋದು.
ಮಿಕ್ಸ್ ಮಾಡ್ಬೋದು. ಇದಕ್ಕೆ ಒಂಚೂರು ಉಪ್ಪು ಹಾಕೊಂಡು ಹಾಗೂ ಕೂಡ ತಿನ್ಬೋದು, ಹಾಗೆ ಮಾಡ್ಬೋದು.
ಅದಕ್ಕೋಸ್ಕರ. ಹಾಂ, ಆವಾಗಲೂ ಹ್ಞೂ, ಆರಾಮಾಗಿ.
ಸೊ ಅದಕ್ಕೆ ಬೆಲ್ಲ ಹಾಕಿ ಕೂಡ ಮಾಡ್ಕೋಬೋದು, ಮಜ್ಜಿಗೆ ಹಾಕೋಬೋದು.
ಹೌದು, ಬೆಲ್ಲ ಹಾಂ, ಏನು ಬೇಕಾದ್ರೂ ನೀವು ಮಕ್ಕಳಿಗೆ ಇವಾಗ ಈ ಥರ ಇದು ಹಿಟ್ಟು ಕಲಿಸ್ಕೊಂಡು ದೋಸೆನೂ ಮಾಡ್ಕೊಡ್ಬೋದು.
ಹಾಂ, ಒಳ್ಳೇದಲ್ವಾ? ಸೊ ನೋಡಿ ಇದ್ರ ಥಿಕ್ನೆಸ್ ಹೇಗೆ ಬಂದಿದೆ ಅಂತೇಳಿ. ಒಂದು ಮಜ್ಜಿಗೆಯಲ್ಲಿ ಮಾಡ್ತಾ ಇದ್ದಾರೆ, ಇನ್ನೊಂದು ಯಾವುದ್ರಲ್ಲಿ ಮಾಡ್ತೀರಿ? ಹಾಲಲ್ಲ?
ಹಾಲಲ್ಲಿ.
ಓಕೆ. ಸೊ ಇವಾಗ ನಾವು ಮೂರು ವಿಧವಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಈ ಪೌಡರ್ನ ಬಳಸ್ತಾ ಇದ್ದೀವಿ. ಇದರ ಟೇಸ್ಟ್ ಹೇಗಿದೆ ಅಂಥೇಳಿ ಮೂರು ಜನ ಕುಡಿದು ಒಪಿನಿಯನನ್ನು ತಿಳಿಸ್ತೀವಿ. ಸೊ ಇದು ಬಂದು ಸ್ವೀಟ್ ಆಗಿರೋದು. ನೋಡಿ ಅವರು ಮಾಡಿಕೊಟ್ಟಿದ್ದಾರೆ, ಒಂದು ಹಾಲಲ್ಲಿ, ಒಂದು ಮಜ್ಜಿಗೆಯಲ್ಲಿ, ಮತ್ತು ಇನ್ನೊಂದು ಮಾಮೂಲಿ ನೀರಲ್ಲಿ ಬೆಲ್ಲ ಹಾಕಿ ಕೊಟ್ಟಿದ್ದಾರೆ.
ಒಂದು ಮಾಮೂಲಿ ನೀರಲ್ಲಿ.